ಅದೇ ಎಲ್ಲರೂ ಚಿಕ್ಕ ಚಿಕ್ಕ ಕಾಲೇಜ್ ಹುಡುಗರು ಹುಡುಗಿರು ಅವರೇ ಕಾಣಿಸ್ತಾರ ಆಶಾ ನಿನ್ನ ಕಣ್ಣಿಗೆ. ಆಶಾ ಸ್ಟ್ರೀಟ್ ಫುಡ್ ಕಾಣಿಸಿದ ತಕ್ಷಣ ಓಡೋಯ್ತಾ ಇದ್ದಾಳೆ. ಏನು ಗೊತ್ತಾ, ಇದು ಬಂದ್ಬಿಟ್ಟು ಪೀನಿಸ್ ಕೇಕ್ಸ್ ಅಂತೆ.
ಎಷ್ಟು ಕ್ಯೂಟ್ ಆಗಿದೆ ನೋಡಿ ಬೊಂಬೆ. ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವ್ರಿಗೆ ಡೈಮಂಡಿಂಗ್ ವಾಕಿಂಗ್ ಡಿಸ್ಟ್ರಿಕ್ಟ್ಗೆ ಸ್ವಾಗತ ಸುಸ್ವಾಗತ. ಯಾವ ದೇಶ ಇದೀವಿ ಅಂತ ಕೇಳ್ತೀರಾ? ನಾವು ಆಕ್ಚುಲಿ ಇರೋದು ತೈವಾನಲ್ಲಿ. ಆದ್ರೆ ನಾವ್ ಏನ್ ನೋಡ್ತಿದೀವಲ್ಲ, ಕಲ್ಚರ್ ಬಂದ್ಬಿಟ್ಟು ಜಾಪನೀಸ್, ಕೊರಿಯನ್, ಚೈನೀಸ್ ಎಲ್ಲಾ ಕಲ್ಚರ್ ಇಲ್ಲಿ ಮಿಕ್ಸ್ ಆಗಿದೆ. ಜೊತೆಗೆ ಇದು ಬಂದು ಕಾಲೇಜ್ ಸ್ಟೂಡೆಂಟ್ಸ್ ಮತ್ತೆ ಹ್ಯಾಂಗ್ ಔಟ್ ಮಾಡೋಕೆ ಒಳ್ಳೆ ರೈಟ್ ಸ್ಪಾಟ್.
ಪಡ್ಡೆ ಹುಡುಗರ ಜಾಗ. ನಮ್ಮ ಬೆಂಗಳೂರಲ್ಲಿ ಕಮರ್ಷಿಯಲ್ ಸ್ಟ್ರೀಟು MG ರೋಡೆಲ್ಲ ಇದೆಯಲ್ಲ, ಆ ಥರ ಜಾಗ. ಇಲ್ಲಿ ಬಂದ್ಬಿಟ್ರೆ ಅಂತೂ ವೈಬೇ ಚೇಂಜ್ ಆಗಿಬಿಡುತ್ತೆ. ಏನೋ ಒಂಥರ ಚಿಕ್ಕ ಮಕ್ಕಳು ಲೋಕಕ್ಕೆ ಬಂದಂಗೆ ಆಗುತ್ತೆ. ಚಿಕ್ಕ ಮಕ್ಕಳಂದರೆ ಪಡ್ಡೆ ಹುಡುಗರು ಲೋಕಕ್ಕೆ ಬಂದಂಗೆ ಆಗುತ್ತೆ. ಏನು ಅಂತ ನೋಡ್ತೀರಾ? ಬನ್ನಿ ಕರ್ಕೊಂಡೋಗಿ ತೋರಿಸ್ತೀವಿ ದಿ ಜಾಮಿಯಾನ್ ಡಿಸ್ಟ್ರಿಕ್ಟ್ಗೆ. ನಾವು ತೈವಾನ್ ಕಂಟ್ರಿನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ. ಆದರೆ ಇದೇ ಜೂನ್ 17ನೇ ತಾರೀಕು ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಚೈನಾ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಈ ಕೆಳಗಡೆ ನಂಬರ್ಗೆ ಕಾಲ್ ಅಥವಾ ವಾಟ್ಸಾಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ ಆದಷ್ಟು ಬೇಗ ನಿಮ್ಮ ಚೈನಾ ಸ್ಟಾಲ್ನ ಬುಕ್ ಮಾಡ್ಕೊಳ್ಳಿ.
ಎಲ್ಲರೂ ಜೂನ್ 17ನೇ ತಾರೀಕು ಒಟ್ಟಿಗೆ ಚೈನಾಗೆ ಹೋಗೋಣ. ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ರೈನ್ಬೋ ರೋಡು. LGBTQ ಗೊತ್ತಾ? ಇಡೀ ಏಷ್ಯಾಲೇ ತೈವಾನು ಮೊಟ್ಟ ಮೊದಲ ಕಂಟ್ರಿ. ಎರಡು ಸೇಮ್ ಅಂದರೆ ಹೆಣ್ಮಕ್ಳು ಹೆಣ್ಮಕ್ಳು ಇಲ್ಲ ಗಂಡ್ಮಕ್ಳು ಗಂಡ್ಮಕ್ಳು ಮದುವೆ ಆಗ್ಬೋದು ಅಂತ ರೂಲ್ ಮಾಡಿದ್ದು. ಅಂದರೆ ರೂಲ್ ಅನ್ನೋದಕ್ಕೂ ಫ್ರೀ ಹ್ಯಾಂಡ್ಸ್ ಕೊಟ್ಟಿದ್ದು. ಓಕೆ, ಹೆಣ್ಮಕ್ಳು ಹೆಣ್ಮಕ್ಳು ಮದುವೆ ಆಗಲಿ, ಗಂಡ್ಮಕ್ಳು ಗಂಡ್ಮಕ್ಳು ಮದುವೆ ಆಗಲಿ ಅಂತ ಆವಾಗ ಸ್ಥಾಪಿದ್ದೆ ಈ ರೈನ್ಬೋ ರೋಡು. ಬಂದು ತೋರಿಸ್ತೀನಿ ನೋಡಿ. ಇದು ಏನು ಸ್ಥಾಪಿಸುತ್ತೆ ಅಂದರೆ LGBTQದು colour, freedom.
freedom, Rainbow colours freedom ಅಂತ.
ಅದಾದಮೇಲೆ ತುಂಬ ಜನ ಮಾಡ್ಕೊಂಡ್ರು. ಇವಾಗ ಅಮೇರಿಕಾದವರು ಟ್ರಂಪ್ ಬಂದಾಗ ಲೇಟೆಸ್ಟಾಗಿ ಅದನ್ನು ಬ್ಯಾನ್ ಮಾಡಿದ್ರು. ಆದರೆ ಕೆಲವೊಂದು ದೇಶದಲ್ಲಿ ಇನ್ನೂ ಪಾಲಿಸ್ತಾ ಇದ್ದಾರೆ ನೋಡಿ. ತೈಪಾಯಿ
ಥೈಪಾಯ್
ಇಡೀ ಪ್ರಪಂಚದಲ್ಲಿ ಎಲ್ಲ ದೇಶದವರು ತೈವಾನ್ ಒಂದು ಕಂಟ್ರಿ ಅಂತಲೇ ಗುರುತಿಸಲ್ವಾ? ಆದರೆ ನಾವು ಮೊಬೈಲಲ್ಲಿ ಸಿಮ್ ಕಾರ್ಡ್ ಯೂಸ್ ಮಾಡ್ತೀವಿ ಗೊತ್ತಾ? ಆ ಸಿಮ್ ಕಾರ್ಡ್ದು ಚಿಪ್ಪು ಇಡೀ ಪ್ರಪಂಚಕ್ಕೆ ರಫ್ತಾಗೋದು ಇದೇ ತೈವಾನ್ ದೇಶದಿಂದ.
ಮೈಕ್ರೋಚಿಪ್
ಆ ದೇಶ ನಮಗೆ ಬೇಡ ಅಂದರು ಅವ್ರು ತಯಾರಿಸಿರೋ ಪ್ರಾಡಕ್ಟನ್ನ ಯೂಸ್ ಮಾಡ್ತಾ ಇದೀವಿ ಗುರು ನಾವು. ಎಂಥವ್ರು ಇರ್ಬೇಕು ಹೇಳಿ? ದೊಡ್ಡಣ್ಣ ಅಂತಾರಲ್ಲ, US, Germany, Canada, New Zealand, ನಮ್ಮ ಭಾರತನೂ ಸೇರಿದಂತೆ ತೈವಾನ್ ಒಂದು ದೇಶನೇ ಅಲ್ಲ ಅಂತಾರೆ.
ರೆಕಗ್ನೈಸ್ ಮಾಡಿಲ್ಲ
ಅದೇ ಎಲ್ಲರೂ ಚಿಕ್ಕ ಚಿಕ್ಕ ಕಾಲೇಜ್ ಹುಡುಗರು ಹುಡುಗಿರು ಅವರೇ ಕಾಣಿಸ್ತಾರ ಆಶಾ ನಿನ್ನ ಕಣ್ಣಿಗೆ. ಹಲೋ ಆಶಾ, ಬರೀ ಚಿಕ್ಕ ಚಿಕ್ಕವರೇ ನೋಡಿದ್ವಿ, ಇಷ್ಟು ತನಕ ಎಲ್ಲ ವಯಸ್ಸಾದವ್ರು ನೋಡ್ಕೊಂಬಂದ್ವಾ.
ಅಲ್ವಾ?
ಇವಾಗ ಎಲ್ಲ
ಚೇಂಜ್.
ಓ ಆಶಾ ಬೊಂಬೆಗಳು ಕಾಣಿಸಿದ ತಕ್ಷಣ ಓಡೋದ್ಲು ಬೊಂಬೆ ಹತ್ರ.
ಏನೋ ಕಲರ್ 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 ಹಿಂಗೆ ಹೊಡಿತಾ ಇದೆ ಕಣ್ಣಿಗೆ, ಅಟ್ರಾಕ್ಟ್ ಆಗ್ತೈತೆ ಹಂಗೆ ಕಣ್ಣಿಗೆ.
ಅಲ್ವಾ? ಹ್ಞೂ,
ಇವೆಲ್ಲ ನೋಡ್ತಾ ಇದ್ದೀರಲ್ಲ, ಇವೆಲ್ಲ ಏನು ಗೊತ್ತಾ, ಬರೀ 100-150 ರೂಪಾಯಿ ಅಷ್ಟೇ. ಆ್ಯಕ್ಚುಲಿ ತೈವಾನ್ ಅಷ್ಟೊಂದು ಎಕ್ಸ್ಪೆನ್ಸಿವ್ ಅಲ್ಲ ಅಲ್ವಾ ಆಶಾ ದೇಶ?
ಈ ಏಷ್ಯನ್ ಕಂಟ್ರೀಸ್ ಜಪಾನ್ ಆಗಿರ್ಬೋದು, ಕೊರಿಯಾ ಆಗಿರ್ಬೋದು, ವಿಯೆಟ್ನಾಮ್ ಆಗಿರ್ಬೋದು, ಅದಕ್ಕೆಲ್ಲ ಕಂಪೇರ್ ಮಾಡ್ಕೊಂಡ್ರೆ ಓಕೆ ಕಂಟ್ರಿ, ಅಷ್ಟೊಂದು ಎಕ್ಸ್ಪೆನ್ಸಿವ್ ಇಲ್ಲ
ಈ ತೈವಾನ್ ಬಂದ್ಬಿಟ್ಟು ಎಕಾನಮಿ ಬೂನ್ ಆದಮೇಲೆ ಇವ್ರದ್ದು ಇಂಡಸ್ಟ್ರಿ ಹೆಂಗೆ ಬೆಳೀತು ಅಂತ ನಾನು ಹಿಂದೆ ನೋಡ್ತಾ ಇದ್ದೀರಾ, ಎಲ್ಲ ಬಿಲ್ಡಿಂಗ್ಸಲ್ಲೂ ನಿಮಗೆ ಈ ಥರ ಕಾಣಿಸುತ್ತೆ ನೋಡಿ. ಡಿಜಿಟಲ್ ಡಿಸ್ಪ್ಲೇ, ಎಲ್ಲ ಡಿಜಿಟಲ್ ಡಿಸ್ಪ್ಲೇ ನೋಡಿ ಹೆಂಗೆ ಮಾಡಿದ್ದಾರೆ. ಇಡೀ ಇದನ್ನೇ ಡಿಜಿಟಲ್ ಡಿಸ್ಪ್ಲೇ ಮಾಡಿಬಿಟ್ಟಿದ್ದಾರೆ. ಅಕ್ಕ 360 ಡಿಗ್ರಿ ತಿರುಗಿಸಿ ಎಲ್ಲ ಕಡೆ ಡಿಜಿಟಲ್ ಡಿಸ್ಪ್ಲೇ, ಡಿಜಿಟಲ್ ಡಿಸ್ಪ್ಲೇ. ಅವ್ನು ಏನು ಗೊತ್ತಾ, ಇವ್ರದ್ದು ಒಂದೊಂದು ಸ್ಟ್ರೀಟಲ್ಲಿ ಆ್ಯರೋಗಳಾಗಿ ಪಾಯಿಂಟ್ ಮಾಡಿರ್ತಾರಲ್ಲ, ಈ ಡೈರೆಕ್ಷನ್ ಹೋದ್ರೆ ಈ ಜಾಗ ಸಿಗುತ್ತೆ ಅಂತ, ಅದನ್ನು ಡಿಜಿಟಲ್ ಡಿಸ್ಪ್ಲೇ ಆಗಿದೆ. ಬನ್ನಿ ಅಲ್ಲೊಂದು ಕೆಲವೊಂದು ಕಡೆ ಇದೆ, ತೋರಿಸ್ತೀನಿ ಅದನ್ನು. ಆದರೆ ನೀವು ಕೊರಿಯಾದಲ್ಲಿ ಏನೇನು ಅಂಗಡಿಗಳು ಕಾಣಿಸುತ್ತಲ್ಲ, ಕೊರಿಯನ್ ಇನ್ಫ್ಲುಯೆನ್ಸ್ ತುಂಬ ಇದೆ ಈ ಜನಗಳಿಗೆ.
ಅಲ್ವಾ? ಹಾ, ಅಲ್ಲಿ ನೋಡಲಿ,
ಇವಾಗ ಕೊರಿಯಾದವ್ರು ಬಿಡಿ, ಇವಾಗ ಯಾವ ದೇಶಕ್ಕೆ ಇನ್ಫ್ಲುಯೆನ್ಸ್ ಮಾಡಿಲ್ಲ ಹೇಳಿ, ನಮ್ಮ ಭಾರತದವ್ರನ್ನೂ ಎಷ್ಟೊಂದು ಇನ್ಫ್ಲುಯೆನ್ಸ್ ಮಾಡಿಬಿಟ್ಟಿದ್ದಾರೆ. ಇದು ಬೊಂಬೆಗಳಾಗಿರ್ಬೋದು ಇವೆಲ್ಲ,
ಎಷ್ಟು ಕ್ಯೂಟ್ ಆಗಿದೆ ನೋಡಿ ಬೊಂಬೆ. 390 ತೈವಾನೀಸ್ ಡಾಲರ್.
ಅಂದರೆ 1000 ರೂಪಾಯಿ.
1000 ರೂಪಾಯಿ ಜಾಸ್ತಿ ಆಯ್ತಲ್ವಾ ಆಕ್ಚುಲಿ?
ಅದಕ್ಕೆ ಜಾಸ್ತಿ ಆಯಿತು, 1000 ರೂಪಾಯಿ.
ಆದ್ರೆ ಮುಟ್ಟು ಇದನ್ನ ಏನ್ ಸಖತ್ತಾಗಿದೆ ಅಂತ ನೋಡು, ಲೈಟ್ ವೆಯ್ಟು.
ಸಾಫ್ಟ್ ಆಗಿದೆ.
ಕಿರಣ್, ನಾವು ಸುಮ್ಮನೆ ನಿಂತ್ಕೊಂಡಿದ್ದಾರೆ ಅನ್ಕೊಂಡಿದ್ದೆ, ಆರ್ಡರ್ ಮಾಡಕ್ ನಿಂತ್ಕೊಂಡಿರೋದು.
ಹಾಂ ಹಾಂ,
ಏನ್ ಆರ್ಡರ್ ಮಾಡಕ್ಕೆ?
ಗೊತ್ತಿಲ್ಲಪ್ಪ, ಅದೇನು ನೋಡೋಣ ಬನ್ನಿ.
ತುಂಬಾ ಫೇಮಸ್ ಅನ್ಸುತ್ತೆ ಕಿರಣ್ ಇದು.
ಓ, ಎಷ್ಟು ಜನ ನಿಂತವ್ರೆ ಗೊತ್ತಾ, ಬನ್ನಿ ನೋಡೋಣ ಏನಿದು.
ವಾವ್.
Lip best photo spot. ಓ, ಏನು ಗುರು ಇದು ಹಿಂಗಿದೆ, ಸ್ವೀಟಾ ಇದು?
ಹ್ಞೂ ಕಿರಣ್, ಅದು ಬಬಲ್ ಟೀ ಮತ್ತೆ ಹಾಕಿದ ಇವಾಗ ಕಡಲೆ ಬೀಜ, ಇಲ್ಲಿ ತುಂಬಾ ಕಡಲೆ ಬೀಜ ಯೂಸ್ ಮಾಡ್ತಾರೆ.
ಹಾಂ ಹಾಂ
ವಾವ್, ಒಂದ್ ತಿನ್ಬಿಟ್ರೆ ಗೋವಿಂದ ಕತೆ, ಅಷ್ಟೇ ಹೆವಿ ಇರುತ್ತೆ.
ಅಲ್ವಾ? ಓ, ಇದನ್ನ ಹಾಕ್ಬಿಟ್ಟು ಅಲ್ಲಿ ಕೊಡ್ತಾ ಇರೋದು, ಅದಕ್ಕೆ ಕಾಯ್ತಾ ಇರೋದು ಇವರು.
ಅದೇ ಕಾಯ್ತಾರದಲ್ಲಿ ಕ್ಯೂ ಇರೋದಲ್ಲಿ.
ಇದನ್ನ ತಿನ್ನಕ್ಕೆ ಇಷ್ಟು ದೊಡ್ಡ ಕ್ಯೂ.
ಹಾ, ಇಲ್ಲಿ ಬಾಯಿಲಿ ಕಿರಣ,
ಏನೇನೋ ಮಾಡ್ತಾವ್ರ ಗುರು ಇಲ್ಲಿ. ಓ, ಚಪಾತಿ ಹಿಟ್ಟ. ಓ
ಪರ್ಲ್ಸ್ ಅದು ಅಲ್ಲಿ ಹಾಕೋರಲ್ಲ ಪಲ್ಸ್, ಅದನ್ನ ಕೈಯಿಂದ ಮಾಡಿಬಿಟ್ಟು ಅದನ್ನ ಹಾಕ್ಬಿಟ್ಟು ಕೊಡ್ತಾ ಇರೋದು ಅವ್ರದ್ದು.
ಹಾಂ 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 ಹಾಂ
ಸೊ ಟ್ರೆಡಿಷ್ನಲ್ ಇವ್ರದ್ದು ಆಕ್ಚುಲಿ.
ಹಾಂ, ಏನು ಗೊತ್ತಾ ಇದು, ಇಲ್ಲಿ ಬಂದಿ ಥರ ಆಗ್ತಾ ಇದೆ ಬಟಾಣಿ ಥರ, ಅದನ್ನ ಮಾಡೋಕ್ಕೆ ನೋಡಿ ಇಲ್ಲಿ.
ಇನ್ನೊಂದು ಗೊತ್ತಾ, ನಾವೀಗ ಎಲ್ಲ ಕಡೆ ಬಬಲ್ ಟೀ ಅಂತ ಕುಡಿತೀವಿ ಗೊತ್ತಾ, ಬೋಬಾ ಟೀ ಬಬಲ್ ಟೀ ಅಂತ. ತೈವಾನಲ್ಲಿ ಹೇಳೋ ಪ್ರಕಾರ ಅವ್ರದ್ದು ಇಲ್ಲೇ ಅಂತೆ, ತೈವಾನಲ್ಲಂತೆ ಕಂಡಿಡ್ದಿದ್ದು ಈ ಥರ ಬಬಲ್ ಟೀನ ಮಾಡ್ಲಿಕ್ಕೆ, ಆ ಪಲ್ಸ್ ಮಾಡಕ್ಕೆ. ಇದನ್ನ ಮಾಡ್ಬಿಟ್ಟು ಅಲ್ಲೋಗಿ ಟೀ ಮಾಡ್ಕೊಡ್ತಾ ಇರ್ತಾರೆ.
ಓ, ಡಂಪ್ಲಿಂಗ್ಸು. ಓ, ಒಂದೊಂದೇ ಕೈಯಲ್ಲಿ ಮಾಡ್ತಾ ಇರೋದನ್ನ ಎಷ್ಟು ಕ್ಲೀನಾಗಿ ತೋರಿಸ್ತಾ ಇದಾರೆ. ಅವ್ರು ಮಾಡ್ಲೋ ಬೇಡವೋ ಮಾಡ್ಲೋ ಬೇಡವೋ ಅಂತ ಮಾಡ್ತಾವನೆ ಶಿಷ್ಯ.
ಏ ಇಲ್ಲ ಕಿರಣ, ಪಾಪ ಮಾಡ್ತಾ ಚೆನ್ನಾಗಿ ಮಾಡ್ತಾರೆ ನೋಡಲ್ಲಿ.
ಹಾಂ, ಅವರು ಅದು ತೆಗ್ದು ಹಾಕ್ತಾ ಇರೋದು ಆ ಹುಡುಗಿ, ಇವನು ಅದ್ರೊಳಗೆ ಹಾಕ್ತಾ ಇರೋದು, ಈ ಹುಡುಗಿ ಆ ಶೇಪ್ ಮಾಡ್ತಾ ಇರೋದು.
ಹಾ, 18 ಇದನ್ ಮಾಡ್ತಾರೆ ಕಿರಣ್, ಅದನ್ನ ಇವರ ಟ್ರೆಡಿಷನ್ ಪ್ರಕಾರ 18 ಸರಿ ಸುತ್ತಬೇಕಂತೆ.
ಹಾಂ ಹಾಂ,
ಕಡುಬು ಅಷ್ಟೇ,
ಕಡುಬು ಕಡುಬು ಕಡುಬು. ಆದರೆ ಅದು ಕಡುಬಲ್ಲ, ಅದು ಮೀಟು ಒಳಗಡೆ ಇರೋದು ಮಾಂಸ.
ನಮ್ ಕಡೆ ಕಡುಬು, ಇದು ನಾನ್ ವೆಜ್ ಕಡುಬು.
ಹಿಂಗೆ ಮಾಡ್ತಾ ಇದ್ದಾರೆ ನೋಡಿ ಕ್ಲೀನಾಗಿ. ಇಷ್ಟು ದೊಡ್ಡ ಕ್ಯೂ ಇದ್ರು ಆಶಾ ಏನು ಇಷ್ಟೊಂದು ಜನ ನಿಂತವ್ರೆ, ಚೆನ್ನಾಗಿರುತ್ತೆ ಅಂತ ನಿಂತ್ಕೊಂಡೇ ಬಿಟ್ಲು. ನೋಡೋಣ, ತಗೋಣ ಆಶಾ.
ಒಂದ್ ತಗೋಣ ಕಿರಣ, ಯಾಕಂದ್ರೆ ಅಷ್ಟೊಂದ್ ಜನ ನಿಂತ್ಕೊಂಡಿದ್ರೆ ಮತ್ತೆ ನಾವು ನೋಡ್ಕೊಂಡ್ ಬಂದ್ವಿ ಕಣ್ಣಾರೆ ಎಷ್ಟ್ ಚೆನ್ನಾಗಿ ಮಾಡ್ತಾ ಇದಾರೆ ಅಂತ. ಟೇಸ್ಟ್ ಮಾಡೋ ತಪ್ಪೇನಿಲ್ಲ. One please. Yeah, sorry. Yeah yeah.
ಹ್ಯಾಂಡ್ ಫ್ರೈಡ್ ಅಂತ ಚಿನ್ನು ಅದು, ಅದಕ್ಕೆ ಫೇಮಸ್ಸು.
ಹಾ, ಕೈಯಿಂದ ಮಾಡ್ತಾ ಇರೋದು.
ನಾವು ತೋರಿಸಿದ್ವಲ್ಲ ಪ್ರೋಸೆಸ್, ಅದೇ ಥರ ಹ್ಯಾಂಡ್ ಫ್ರೈಡ್ ಬೋಬೋ.
ನಾನು $3 ಅದು ಕೂಡ ಒಂದ್ಸಗೇನು ಅಂತ ಕಾಸ್ಟ್ಲಿನೂ ಅಲ್ಲ.
ತೈವಾನ್ ಕಮ್ಮಿನೇ ಗುರು, ಜಾಸ್ತಿ ಅಲ್ಲ.
ಹಾ,
ಸೊ ಹ್ಯಾಂಡ್ ಫ್ರೈಡ್ ಬೋಬೋ ಇಲ್ಲಿ ನಮ್ಗೆ ಕೊಡ್ತಾರೆ. ನಮ್ಮ ಟೋಕನ್ ನಂಬರ್ ಏನು ಚಿನ್ನು?
997.
ಏನೋ ಮಾಡ್ತಾಳೆ ಗುರು. ಓ, ಬೆಂಕಿ ಹೊಡಿತಾ ಇರೋದು.
ಒಪ್ಪ, ಹೆಂಗೂರು ತಿನ್ನೋದು ಇಷ್ಟೊಂದು ಕುಡಿಯೋದು?
ಹಾಂ, ಎಲ್ಲ ಬೆಂಕಿಲಿ ಅದನ್ನು ಫ್ರೈ ಮಾಡ್ತಾ ಇದ್ದಾಳೆ ಅದನ್ನು. ಓ, ಡ್ರ್ಯಾಗನ್ ಥರ ಬೆಂಕಿ ಬಿಡ್ತಾ ಇರೋದು.
ಇವ್ರು ಕ್ಲೇಮ್ ಮಾಡೋ ಪ್ರಕಾರ ಏನು ಗೊತ್ತಾ ಕಿರಣ, ಕೈಯಿಂದ ಮಾಡ್ತೀವಿ, ಯಾವುದೇ ಆಡೆಡ್ ಕೆಮಿಕಲ್ಸ್ ಇರಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಅಂಗಡಿ ಸಖತ್ ಫೇಮಸ್ಸು.
ಏನು ಆ್ಯಡೆಡ್ ಕೆಮಿಕಲ್ಸ್ ಇಲ್ಲ, ಸೂಪರಾಗಿ ಮಾಡ್ತಾರೆ, ಬೆಂಕಿಲಿ ಮಾಡ್ತಾರೆ ಅಂತ. ನೋಡೋಣ ಹೆಂಗಿರುತ್ತೆ ಅಂತ. ಓ, ಏನು ಅಷ್ಟು ದೊಡ್ಡದು ಕೊಟ್ಬಿಟ್ಟಿದ್ದಾರೆ.
ಕುಡಿಯೋಕ್ಕಾಗುತ್ತಾ ಗುರು ಇಷ್ಟು ದೊಡ್ಡದು?
ಗೊತ್ತಿಲ್ಲ ಗುರು, ತಗೊಳ್ಳಿ.
ಇನ್ಸ್ಟ್ರಕ್ಷನ್ಸ್ ಏನಂತ ಹಾಕಿದಾರೆ ಗೊತ್ತಾ? ಹಿಂಗೆ 18 ಸಲ ಅಲ್ಲಾಡಿಸ್ಬೇಕಂತೆ, ಅವಾಗಂತ ಟೇಸ್ಟ್ ಬರೋದು.
ಹಾಂ,
ಬ್ರೌನ್ ಶುಗರ್, ಓ ಕಡಲೆ ಬೀಜ, ಮಿಲ್ಕು ಸಕ್ಕತ್ತಾಗಿದೆ ಕಣ.
ಚೆನ್ನಾಗಿದ್ಯಾ?
ವರ್ತು, $3 ವರ್ತು
ಬಾರ್ಸಿ ಬಾರ್ಸಿ. ಆಶಾ, ನೀನು ಲೋಕಲ್ಲಾಗಿ ಏನು ತಿಂತೀಯ ಹೇಳ ಆಶಾ, ಎಲ್ಲ ತಿನ್ಬೋದು.
ಅಲ್ವಾ?
ಹಾಂ, ಇಲ್ಲಿ ಟೋಫು ವೆಜಿಟೇರಿಯನ್ ಇದು.
ಓ ಎಲ್ಲ ಇಲ್ಲಿ ಏನಂತಾರೆ ಗೊತ್ತಾ, ಸ್ಟಿಂಕಿ ಟೋಫು ಅಂತಾರಂತೆ. ಟೋಫು ವಾಸನೆ ಬರ್ತಂತೆ, ಅದು ಫೇಮಸ್ ಇಲ್ಲಿ ಸ್ಟಿಂಕಿ ಟೋಫು ಅಂತ, ವೆಜಿಟೇಬಲ್.
ಹಿಂಗೆ ಹಾಕ್ಬಿಟ್ಟು ನೋಡಿ, ಇಲ್ಲೇ ಫ್ರೈ ಮಾಡ್ತಾವನೆ ಟೋಫುನ. ಸ್ವೀಟ್ಸ್ ವೈಪ್ಸ್ ಹಂಗೆ ಚೇಂಜ್ ಆಗೋಯ್ತು. ಆಮೇಲೆ ಇನ್ನೊಂದೇನು ಗೊತ್ತಾ, ಇಲ್ಲಿ ನೋಡ್ತಾ ಇದ್ದೀರಾ ನೋಡಿ, ಇಡೀ ಅಂಗಡಿ ಫುಲ್ಲು ವಾಲೆ ಅಂಗಡಿ. ಆಮೇಲೆ ಇಲ್ಲಿ ನೋಡ್ತಾ ಇದ್ದೀರಾ ನೋಡಿ, ಇಡೀ ಅಂಗಡಿ ಮೊಬೈಲ್ ಫೋನ್ ಕವರ್ಗಳಿಗೆ ಮತ್ತು ಇದು ಏನು ಗೊತ್ತಾ, ಕಿವಿಗೆ ಹಾಕ್ತೀವಲ್ಲ ಇಯರ್ಫೋನ್ಸು, ಅದಕ್ಕೆ ಡೆಡಿಕೇಟ್ ಆಗಿಬಿಟ್ಟಿದೆ ನೋಡಿ ಫುಲ್ಲು. ಏನೋ ಒಂಥರ ವಿಚಿತ್ರ ವಿಚಿತ್ರ. ಇದನ್ನು ಕೊರಿಯಾಲ್ ತುಂಬ ಜಾಸ್ತಿ ನೋಡಿದ್ವಿ ನಾವು ಈ ಥರ ಅಂಗಡಿಗಳು. ಕೊರಿಯಾದು ಎಷ್ಟು ಇನ್ಫ್ಲುಯೆನ್ಸ್ ಇದೆ ನೋಡಿ ಇವ್ರಿಗೆ. ಕೆಲವೊಂದು ವಿಶೇಷವಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಏನು ಗೊತ್ತಾ, ಇದು ಬಂದ್ಬಿಟ್ಟು ಪೀನಿಸ್ ಕೇಕ್ಸ್ ಅಂತೆ. ತೈವಾನ್ದು ನಂಬರ್ 1 ಸೆವೆನಿಯರ್ ಅಂತೆ ಗುರು ಇದು ಪೀನಿಸ್ ಕೇಕ್ಸು. ಇಲ್ಲಿ ಒಳಗಡೆ ಎಲ್ಲೋ ಇರಬೇಕು.
ಇಲ್ಲಿ ಇಲ್ಲಿ ಇಲ್ಲಿ
ಹಾಂ ನೋಡಿ, ಇದು ಪೀನಿಸ್ ಕೇಕ್ಸ್ ಅಂತೆ, ಡಿಫ್ರೆಂಟ್ ಸೈಜು. ಇದು ತೈವಾನಲ್ಲಿ ಅತಿ ಹೆಚ್ಚು ಸೊವೆನಿಯರ್ ಅಂತೆ ಹೋಗೋದು ಇದು. ಥರ ಸ್ಟ್ರೀಟ್ ಡಿಫ್ರೆಂಟ್ ಆಗಿದೆ ಗುರು ವೈಬು.
ಇಲ್ಲಿ ಇಲ್ಲಿ ಕಿರಣ, ಇದು ಆಟ ಆಡ್ತೀಯಾ?
ಏನು ಹೇಳಿ? ಓ, ಸ್ಲಾಟ್ ಮಿಷಿನ್ಸಾ?
ಓ ಮೋಸ ಆಗೋದು ಚಿನ್ನ ಇದು ತುಂಬಾ.
ಅದು light full colourful colour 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 ಹಾಕ್ಬಿಟ್ಟು ಹೆಂಗೆ ಕರಿತಾ ಇದೆ ನೋಡಿ ಬನ್ನಿ ಅಂತ.
ಇದು ಪಕ್ಕ ದುಡ್ಡು ಕಳ್ಕೋತೀವಿ ಚಿನ್ನ, ಒಳಗಡೆ ಆಟ ಆಡೋಣ ಬಾ, ಬೇರೆ ಏನಾದ್ರು ಇರ್ತಾ?
ಒಂದ್ರಲ್ಲ ಎಲ್ಲ ಥರ ದುಡ್ಡು ಕಳ್ಸ್ಕೊತೀವಿ ಆಶಾ. ಎಷ್ಟು ಕಡೆ ಆಡಿಲ್ಲ ನಾವು, ಒಬ್ಬರು ಗೆದ್ದವ್ರು ನೋಡಿಲ್ಲ ನಾನಿಲ್ಲಿ. ಆದರೆ ಕಣ್ಣಿಗೆ ಮಾತ್ರ ಸೆಳಿಯಂಗೆ ಹಾಕವ್ರೆ. ಅಲ್ಲೇ ಜಪಾನಲ್ಲಿ ಒಂದು 500,000 ರೂಪಾಯಿ ಕಳೆದ್ಬಿಟ್ಟಿದ್ದೀವಿ, ಕೊರಿಯಾಲಿ ಒಂದು 1,000 ರೂಪಾಯಿ ಕಳೆದಿದ್ದೀವಿ, ಜಾಸ್ತಿ ಏನೂ ಕಳೆದಿಲ್ಲ.
ಪಾಪ ಅವ್ರ ಎಕನಾಮಿ ಮಾತ್ರ ಕಾಂಟ್ರಿಬ್ಯೂಟ್ ಮಾಡ್ಬೇಕು, ಇವ್ರ ಎಕನಾಮಿ ಕಾಂಟ್ರಿಬ್ಯೂಟ್ ಮಾಡಬಾರ್ದಾ?
ಆಶಾ ಸ್ಟ್ರೀಟ್ ಫುಡ್ ಕಾಣಿಸಿದ ತಕ್ಷಣ ಓಡೋಯ್ತಾ ಇದ್ದಾಳೆ
ಏನ್ ಸಖತ್ತಾಗಿದೆ ಕಿರಣ, ಎಲ್ಲ ಒಂದೊಂದನು ನೋಡಕ್ಕೆ.
ಅಲ್ವಾ? ಕಲರ್ ಕಲರ್ಫುಲ್ ಆಗಿ. ಏನು ಮಾಡ್ತಾ ಇದಾರೆ ಇವರು? ಓ, ಇದು ಸುಶಿನಾ?
ಚೀಸ್ ಚೀಸ್ ಅನ್ಸುತ್ತೆ ನನ್ನ ಪ್ರಕಾರ. ಚೀಸ್ ಕಿರಣ,
ಹಾಂ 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 ಹಾಂ
ಪೀನಟ್ ಬಟರ್ ಚೀಸ್. ಚೀಸ್ನ ಯಾವ ಥರ ಫ್ಲೇವರ್ಗಳು ಹಾಕೊಡ್ತಾರೆ.
ಹಾಂ.
ಹಲೋ ಕಿರಣ, ಇದು ನೋಡು, ಸ್ಕ್ವಿಡ್ ಇದೆಯಲ್ಲ, ಆ ಸ್ಕ್ವಿಡ್ನ ಹಲೋ ಅದನ್ನ ಪ್ರೆಸ್ ಮಾಡಿಬಿಟ್ಟು ಆ ಥರ ಮಾಡ್ತಾರೆ.
ಓ, ಕ್ರ್ಯಾಬು, ಪಾಪ್ಕಾರ್ನು, ಸ್ಕ್ವಿಡ್ಡು, ಏನೇನು. ಹಾಂ, ಓಕೆ.
ಇಲ್ಲಿ ಇಲ್ಲಿ ಒಂದ್ ಸ್ಕ್ವಿಡ್ ಫುಲ್ಲು plate.
ಇದನ್ನ ಫುಲ್ Press ಮಾಡ್ತಾರೆ.
Thank you.
ಪ್ರೆಸ್ ಮಾಡಿಬಿಟ್ಟು ಆಮೇಲೆ ಹಿಂಗೆ ಮಾಡ್ಕೊಡೋದು ಸ್ಕ್ವಿಡ್ನ. ಈ ಸ್ಕ್ವಿಡ್ಡು, ಆಕ್ಟೋಪಸ್ ಏನೋ ಬಸ್ ಇಲ್ಲಿ ಮಾಡ್ತಾವ್ ನೋಡಿ.
ಗ್ರಾಮ್ಗಳ ಲೆಕ್ಕ ಕಿರಣ, ಸುಮ್ ಸುಮ್ನೆ ಕೊಟ್ಬಿಡಲ್ಲ ಕಿರಣ. ಇಲ್ಲಿ ಎಷ್ಟು ಗ್ರಾಮ್ ಅಂತ ಹಾಕ್ತಾರೆ, ವೇಟ್ ಹಾಕ್ಬಿಟ್ಟು ಕೊಡೋದು.
ಓ,
ಅಡ್ಗೆ ಮಾಡೋದು ಕಲೆ ಅಲ್ವಾ ಆಕ್ಚುಲಿ.
ಅದನ್ನ ಇಲ್ಲಿ ಆಮೇಲೆ ಹಿಂಗೆ ಫ್ರೈಗೆ ಹಾಕೋದು.
ಸಾಸಲ್ಲಿ ಎತ್ತಿ ಎಣೆದ್ರು.
<laughs> ಆಮೇಲೆ ಡೀಪ್ ಫ್ರೈಯಾ,
ಇಲ್ಲಿ ತಿರ್ಗಾ.
ಗ್ರಿಲ್ಲು.
ಇಲ್ಲ ಆಕ್ಚುಲಿ ಹೈಜೀನ್ ಅನಿಸ್ತಾ ಇದೆಯಲ್ಲ, ಅಷ್ಟೊಂದು ಗಲೀಜ್ ಅನಿಸ್ತಾ ಇಲ್ಲ ಅಲ್ಲ.
ಹಾಂ, ಆ್ಯಕ್ಚುಲಿ ಇಲ್ಲಿ ಈ ಥರ ಸಾಸಲ್ಲಿ ಹಚ್ಬಿಟ್ಟು ಆಮೇಲೆ ಇಲ್ಲಿ ಗ್ರಿಲ್ ಮಾಡ್ತಾರೆ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಹೆಂಗೆ ಫ್ರೈ ಮಾಡ್ತಾ ಇದಾರೆ ಅಂತ. ಎಲ್ಲ ಕಡೆ ಆಕ್ಟೋಪಸ್ಸು ಅದು ಇದನ್ನೇ. ಒಂದೊಂದು ಕಡೆ ಒಂದೊಂದು ಥರ ಸ್ಟೈಲು. ಓ, ಇಲ್ಲಿ ಇದು actually Deep fry chicken, ಇದು ಡೀಪ್ ಫ್ರೈ.
ಚಿಕನ್ ಚಿಕನ್ ಗ್ರ್ಯಾಂಡ್ mass chicken. ಚಿಕನ್
ಈ ಡೀಪ್ ಫ್ರೈ ಮಾಡ್ತಾ ಇದಾರೆ.
ಹಣ್ಣು ನೋಡ್ತಾ ಖುಷಿ ಆಗ್ತಿದೆ ಗುರು.
ಏನಿದೆ ಹಿಂಗೆ ಹೊಗೆ?
ಡ್ರೈ ಐಸ್ ಡ್ರೈ ಐಸ್ ಅನ್ಸುತ್ತೆ
ಈ ಮಾಂಸದ ಮುದ್ದೆ ಮಧ್ಯೆ ಈ ಥರ ಹಣ್ಣುಗಳು ನೋಡಿದ್ರೆ ಏನೋ ಒಂಥರ ಕಣ್ಣಿಗೆ ತಂಪಾಗುತ್ತಲ್ವಾ? ಕಲರ್ ಕಲರ್ ಹಣ್ಣುಗಳು ನೋಡಿದ್ರೆ.
ಅಲ್ವಾ?
ಏನು ಡ್ರ್ಯಾಗನ್ ಫ್ರೂಟ್ ಅಂತೆ, ಏನು ಇಷ್ಟು ಫ್ರೆಶ್ ಆಗಿದೆ ಎಲ್ಲ. ನಾನು ತುಂಬ ಕಡೆ ನೋಡಿದ್ದೀನಿ, ಚೈನಾಲಾಗಲಿ ಈ ಥರ ಏಷ್ಯನ್ ಕಂಟ್ರೀಸ್ ಆಗಲಿ, ಫ್ರೂಟ್ ಫ್ರೆಶ್ಶಿಗೆ ಇಡಬೇಕಂದ್ರೆ ತುಂಬ ಆರ್ಟಿಫಿಷಿಯಲ್ಲಿ ಏನೇನೋ ಹಿಂಪಡಿಸ್ತಾರೆ. ಅದು ಇಲ್ಲೇನೋ ಗೊತ್ತಿಲ್ಲ, ಆದರೆ ನನಗೆ ನೋಡೋದ್ರೆ ಕಣ್ಣಿಗೆ ಎಲ್ಲ ಫ್ರೆಶ್ ಆಗೇ ಕಾಣಿಸ್ತಾ ಇದೆ. ಏನೇನೋ ಇದೆ ಗುರು, ಅಲ್ಲೇನೋ ಮಾಡ್ತಾವನೆ ಶಿಷ್ಯ,
ಟಕ್ಯೋಕೆ ಟಕ್ಯೋಕೆ ಅನ್ಸುತ್ತೆ ನೋಡು.
ಗೊತ್ತಿಲ್ಲಪ್ಪ.
ಸಾಸೇಜು
ಓ, ಸಾಸೇಜಸ್ಸು.
ಇಲ್ಲಿ ಸಾಸೇಜ್ ರೆಡಿ ಮಾಡ್ತಾ ನೋಡಿ. ಇಲ್ಲೇನು ಗೊತ್ತಾ, ಸಾಸೇಜ್ಗಳಿಗೆ ಈ ಥರ ಎಲ್ಲ ಏನೇನೋ ಹಾಕ್ಬಿಟ್ಟು ಮಸಾಲೆ ಐಟಮ್ ಎಲ್ಲ ಹಾಕ್ಬಿಟ್ಟು ಮಾಡೋದು, ಚೂಸ್ ಮಾಡೋದು ಯಾವ ಥರ ಸಾಸೇಜ್ ಬೇಕು ಅಂತ. ಚೀಸು. ಆಮೇಲೆ ಇಲ್ಲೇನೋ ಮಾಡ್ತಾವನಲ್ಲ ಗುರು. ಅಷ್ಟೇ, ನಿಂಗೆ ಯಾವ್ದಾರು ತಿನ್ಬೇಕು ಅನ್ನಿಸ್ತಾ ಇದೆಯಾ?
ಹ್ಞೂ ಹ್ಞೂ, ಚೆನ್ನಾಗಿದೆ.
ತಿಂತೀಯಾ?
ಅದು ಇವಾಗ ಬೇಡ, ಇವಾಗ ತಾನೇ ಅದು ಡ್ರಿಂಕ್ಸ್ ಕುಡ್ದಿರೋದಿವಿ.
ಬೇಕಾ?
ಏನಾಚಿನ ರೋಲು, ಅದು ಆ ಥರ ರೋಲ್ ಮಾಡ್ಕೊಡ್ತಾರದು.
ಹಾಂ, ಓಕೆ.
ಕಮ್ಮಿನೇ ಪ್ರೈಸ್ ಅಂತ, ಜಾಸ್ತಿ ಇಲ್ಲ. ನಾವೇನ್ ನಡ್ಕೊಂಡು ತಿರ್ಗಾಡ್ತಿದೀವಲ್ಲ, ಇದು ಬಂದು ಕಾರ್ ಫ್ರೀ ಝೋನ್, ಅಥವಾ ಯಾವುದೇ ಗಾಡಿ ಆಗ್ಲಿ ಕಾರ್ ಆಗ್ಲಿ ಬರಲ್ಲ. ಬರೀ ಇದೇ ತರ ವ್ಯಾಪಾರ ವಹಿವಾಟು ನಡೆಯುತ್ತೆ, ಮತ್ತೆ ಊಟ ನಡೆಯುತ್ತೆ ಅಷ್ಟೇ. ಸೊ ಆರಾಮಾಗಿ ತಿರ್ಗಾಡ್ಬೋದು,
ಊಟ ನಡೆಯುತ್ತಾ ಇಲ್ಲ ತಿನ್ನುತ್ತಾ?
ಊಟ ತಿನ್ನುತ್ತೆ.
ಓಹೋ, ಹಿಂಗೆ ತಿರುಗಿದೆ ನೋಡಿ, ಹಿಂಗಿದೆ.
ಗಲ್ಲಿ ಗಲ್ಲಿಯಲ್ಲಿ ಹೋಗ್ತಾ ಇದೆ ಅಲ್ಲ.
ಹಾಂ, ಹಿಂಗೆ ತಿರುಗಿದ್ರೆ ಸ್ಟ್ರೀಟ್ ಫುಡ್ಡು. ಓ, ಏನೋ ಬೆಂಕಿ ಹಾಕ್ಬಿಟ್ಟು ಏನೋ ಮಾಡ್ತಾವನ್ ಗುರು ಅಣ್ಣ ಅವನು. ಓ, ಇದೇನು ಚಿನ್ನು ಇದು? ಮಾಂಸನ ಸೂಪ್ ಮಾಡ್ಬಿಟ್ಟವ್ರ? ಏ, ಏನು ಅಂತಾನೆ ಗೊತ್ತಿಲ್ಲ ಅದು ಅಕ್ಕ.
Fruit fruit, it's fruit.
O, dry fruits Asha, dry fruits ಎಲ್ಲ ಹಾಕ್ಬಿಟ್ಟು ಮಾಡಿರೋದು ಅದನ್ನ.
Fruit fruit, okay.
ಓ, ಇಲ್ಲೇನೋ ಜೋಳದ ಏನೋ ಮಾಡ್ತಾವನೆ, ವೆಜಿಟೇರಿಯನ್ ಅನ್ಸುತ್ತಿದ್ದು. ಏನೋ ಶೇಪ್ ಮಾಡ್ತಾ, ಓ, ಹಾರ್ಟ್ ಶೇಪ್ ಮಾಡ್ತಾವನೆ.
When you feel like it's over and nothing else matters. I know you feel so divided. Pick yourself up again and you better start walk, girl. Open up, just let me hear you talk, girl.
ಏನೋ ಒಂಥರ ಡಿಫ್ರೆಂಟ್ ಪ್ರಪಂಚ ಅಲ್ಲ ಈ ಜನಗಳ್ದು ಮತ್ತು ಅವ್ರ ಸ್ಟೈಲ್ಗಳ್ದು. ಏನೇನೋ ನೋಡ್ತೀವಿ ಗುರು ನಾವಿಲ್ಲಿ.
ಮಸಾಜ್ಗಳು ಕಿರಣ್, ತೈವಾನಲ್ಲಿ ಮಸಾಜು ಅಷ್ಟೇ ಫೇಮಸ್ಸು.
ಓಹೋ,
ಎಷ್ಟಿದೆ ದುಡ್ಡು ನೋಡ,
491 ಅಂದರೆ 500 ರೂಪಾಯಾ? ಇಲ್ಲ ಇಲ್ಲ, ಓಹ್ ಜಾಸ್ತಿ ಇದೆ ಗುರು.
ಈ ಏರಿಯಾದಲ್ಲಿ ಜಾಸ್ತಿ ಇದೆ ಅಲ್ವಾ?
1500, 2000, 40 minutes including foot bath and 10 for 10 minutes.
1,500 ರೂಪಾಯಿ ಕಮ್ಮಿನೇ.
1500, 2000 ರೂಪಾಯಿ.
ಸ್ಪಾಗೆ 4,000 ರೂಪಾಯಿ ತಗೊಂತಾರೆ ಇಂಡಿಯಾದಲ್ಲಿ ಇವಾಗ.
ಬಾಡಿ ಆ್ಯಂಡ್ ಫುಟ್ ಮಸಾಜ್ ಬಂದ್ಬಿಟ್ಟು ಆಲ್ಮೋಸ್ಟು 1500, 3000, 2000 ಲೆಕ್ಕ. ನಾವೀಗ ಹೋಗ್ತಾ ಇರೋದು the famous ಏನಾಶ ಇದು?
ಡಾಂಕಿಯೋಟೆ.
ಇದು ಒನ್ ಆಫ್ the ಜಪಾನಲ್ಲಿ the most discounted price ಅಂಗಡಿ. ಸಖತ್ ಕಮ್ಮಿಗೆ ಎಲ್ಲ ಥರ ಪ್ರಾಡಕ್ಟ್ಸು ಸಿಗುತ್ತಿಲ್ಲಿ.
ನೀವು ಏನು ಪ್ರಾಡಕ್ಟ್ ಹೇಳ್ತಾರೆ ಆ ಪ್ರಾಡಕ್ಟ್ ಸಿಗುತ್ತೆ.
ಅದು ಇದು ಜಪಾನ್ ಅವ್ರದ್ದು ಇಲ್ಲಿರೋದು. ನೋಡೋಣ ಹೆಂಗಿರುತ್ತೆ ಅಂತ.
When you feel like you're stranded.
Japanese, Korean beauty products ತುಂಬ ಫೇಮಸ್ಸು. ಆ ಬ್ಯೂಟಿ ಪ್ರಾಡಕ್ಟ್ಸ್ನ ತೈವಾನಲ್ಲಿ ತುಂಬ ಉಪಯೋಗಿಸ್ತಾರೆ. ಆ್ಯಕ್ಚುಲಿ ನಾವು ಯೂಸ್ ಮಾಡೋದು ಇದು ಬಂದ್ಬಿಟ್ಟು ವಿಟಮಿನ್ ಸಿದು ಇದು ಸೊಲ್ಯೂಷನ್ನು.
ಹೌದು,
ಫಸ್ಟ್ ಲೇಯರ್ ಹಾಕ್ಕೊಂಡ್ರೆ ಮುಖಕ್ಕೆ ಸಖತ್ತಾಗಿರುತ್ತೆ ಮಾತ್ರ ಇದು ಸೊಲ್ಯೂಷನ್ನು.
ವಿಟಮಿನ್ ಸಿ ತುಂಬಾ ಇಂಪಾರ್ಟೆಂಟ್ ಆ್ಯಕ್ಚುಲಿ.
ಬ್ಯೂಟಿ ಪ್ರಾಡಕ್ಟ್ಸ್ ಹೆಂಗಿದೆ ಗೊತ್ತಾ? ಎಲ್ಲ ಜಪಾನೀಸ್ದು, ಕೊರಿಯನ್ಸ್ದು ಬ್ಯೂಟಿ ಪ್ರಾಡಕ್ಟ್ಸ್ ಇವೆಲ್ಲ. ಏನಶ ಇದು?
ಇದು ಬಂದು ಫೀನೋ ಅಂತ ಏರ್ ಮಾಸ್ಕು. ನಮ್ಮದು ಕೂದಲು ತುಂಬ ಡ್ರೈ ಆಗುತ್ತಲ್ಲ, ನಾನು ಯೂಸ್ ಮಾಡ್ತೀನಿ ಆ್ಯಕ್ಚುಲಿ ಇದನ್ನು. ಫೀನೋ ಏರ್ ಮಾಸ್ಕ್ ಜಪಾನೀಸ್ ಪ್ರಾಡಕ್ಟ್, ಇಂಡಿಯಾದಲ್ಲೂ ಸಿಗುತ್ತೆ ಇದು.
ಅದು ಇಂಡಿಯಾಲಿ ತುಂಬ ಎಕ್ಸ್ಪೆನ್ಸಿವು, ಇಲ್ಲಿ ಕಮ್ಮಿ. ಹೆಂಗಿದೆ ನೋಡಿ ಬ್ಯೂಟಿ ಪ್ರಾಡಕ್ಟ್ಸ್, ಎಷ್ಟು ಜನ ತಗೋತಾವ್ರೆ. ಸೂಪರ್ ಗುರು.
There's nothing left to prove. I know that you will find your love again. Don't be ashamed to cry. Hold your head up high. I know that love will save the day. So go make your move. There's nothing left to prove. Don't be ashamed to cry. Hold your head up high. 'Cause love is gonna save the day. Love's gonna save the day.
ನೀವು ನೋಡೋರಲ್ಲ ಎಷ್ಟು ಅಮೇಝಿಂಗ್ ಆಗಿತ್ತು ಸ್ಟ್ರೀಟ್ ಪರ್ಫಾರ್ಮೆನ್ಸು ಅಂತ. ಆ್ಯಕ್ಚುಲಿ ಇಂಥ ಜಾಗಗಳಿಗೆ ಇಂಥ ಸ್ಟ್ರೀಟ್ ಪರ್ಫಾರ್ಮೆನ್ಸಿಂದನೇ ಕಲೆ ಆಗೋದು, ಅವರಿಂದನೇ ಜೀವ ತುಂಬೋದು.
ಕಲೆ ತುಂಬೋದು
ಅವ್ರ ಹೊಟ್ಟೆ ಪಾಡು ಅಂತ ಹೇಳೋಕ್ಕಾಗಲ್ಲ. ಅವ್ರ ಕಲೆನ ಯಾವುದು ಕಳ್ತನ ಮಾಡ್ದಲೆ, ದರೋಡೆ ಮಾಡ್ದಲೆ, ಏನೋ ಕೆಟ್ಟ ಕೆಲಸ ಮಾಡ್ದಲೆ ಈ ಥರ ಉಪಯೋಗಿಸ್ಕೊಳ್ತಾ ಇದಾರಲ್ಲ, ಅದಕ್ಕೆ ಖುಷಿ ಪಡಬೇಕು.
ತುಂಬ ನೋಡೋಕ್ಕಷ್ಟು ಈಸಿ ಅನ್ಸು, ಬಟ್ ಆ ಫ್ಲೆಕ್ಸಿಬಿಲಿಟಿ ಇರಬೇಕು ಬಾಡಿಲಿ. But applause for
one day full ತಿರ್ಗಾಡಿದ್ವಿ. ಏನು ಹೇಳಿದ್ದೀನಿ ಗೊತ್ತಾ? ಇದು ಬಂದ್ಬಿಟ್ಟು ರೈಸು, ರೈಸ್ ಜೊತೆಗೆ ಇದು ಕ್ಯಾಬೇಜ್ ಥರ ಹಾಕ್ಕೊಟ್ಟಿದ್ದಾರೆ. ಆಮೇಲೆ ಇದು ಬಂದ್ಬಿಟ್ಟು ಪೋರ್ಕು, ಗ್ರಿಲ್ಡ್ ಪೋರ್ಕು. ಆಮೇಲೆ ಇದು ಬಂದ್ಬಿಟ್ಟು ಶ್ರಿಂಪ್ ರೋಲು. ಇದು ಆವಾಗಿಂದ ಸ್ಟಿಂಕಿ ಟೋಫು, ಸ್ಟಿಂಕಿ ಟೋಫು ಅಂತ ಇದೀವಲ್ಲ, ಅದು ಸ್ಟಿಂಕಿ ಟೋಫು. ಆ ಸ್ಟಿಂಕಿ ಟೋಫು ಎಷ್ಟು ಗಬ್ಬು ವಾಸನೆ ಹೊಡಿತಾ ಇದೆಯೋ ಆ ಟೋಫುನು ಅಷ್ಟೇ ಇದಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿಲ್ಲ, ನನಗೆ ಇಷ್ಟ ಆಗಲಿಲ್ಲ, ಅಷ್ಟೊಂದು ಇಷ್ಟ ಆಯ್ತಂತೆ. ಆದರೆ ಇದು ನೋಡಿ ಸೂಪರಾಗಿದೆ ಮಾತ್ರ. ಇವಾಗ ತಿಂದ್ಬಿಟ್ಟು ನನಗೆ ಆವಾಗಿಂದ ಇದು ಕೊಟ್ಟವ್ರು ಗುರು, ಇದರಲ್ಲಿ ತಿನ್ನೋಕ್ಕಾಯ್ತಲ್ಲ ಬಿಡೋಕ್ಕಾಯ್ತಲ್ಲ, ನಾನು ಒದ್ಲಾಡ್ತಾ ಇದ್ದೀನಿ.
ಇದು ಒಬ್ಬರು ಮೀಲ್ಸ್ ಅಷ್ಟೇ ತಿಂತಾರೆ, ಸುಮ್ಮನೆ ನಾಟಕ.
ಚೆನ್ನಾಗಿದೆ. ನಾವು ತೈವಾನ್ ಕಂಟ್ರಿನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ. ಆದರೆ ಇದೇ ಜೂನ್ 17ನೇ ತಾರೀಕು ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಚೈನಾ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಈ ಕೆಳಗಡೆ ನಂಬರ್ಗೆ ಕಾಲ್ ಅಥವಾ ವಾಟ್ಸಾಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ ಆದಷ್ಟು ಬೇಗ ನಿಮ್ಮ ಚೈನಾ ಸ್ಟಾಲ್ನ ಬುಕ್ ಮಾಡ್ಕೊಳ್ಳಿ.
ಎಲ್ಲರೂ ಜೂನ್ 17ನೇ ತಾರೀಕು ಒಟ್ಟಿಗೆ ಚೈನಾಗೆ ಹೋಗೋಣ.